ಓಂ ಗಂ ಗಣಪತಿಯೇ ನಮಃ. ಓಂ ಸಾಯಿರಾಮ್. ನನ್ನೆಲ್ಲ ಸಾಯಿ ಭಕ್ತರಿಗೆ ಸಾಯಿಬಾಬರ ಆಶೀರ್ವಾದ ಸಿಗಲಿ ಅಂತ ಈ ದಿನವನ್ನು ಶುರು ಮಾಡುತ್ತೇನೆ. ಯಾರೆಲ್ಲ ತಮ್ಮ ಹುಟ್ಟುಹಬ್ಬ ಮತ್ತು ಮದುವೆ ವಾರ್ಷಿಕೋತ್ಸವವನ್ನು ಆಚರಿಸಿಕೊಳ್ಳುತ್ತಿದ್ದೀರೋ ಅವರಿಗೆಲ್ಲ ಬಾಬಾ ಕಡೆಯಿಂದ ವಂದನೆಗಳು. ಬಾಬಾರವರು ನಮ್ಮ ನಿಮ್ಮೆಲ್ಲರ ಶಕ್ತಿ. ಆ ಶಕ್ತಿಗೆ ನಾವು ದಿನಾಲೂ ಭಕ್ತಿಭಾವದಿಂದ ಪೂಜಿಸೋಣ ಸ್ನೇಹಿತರೆ. ನೀವು ಬಾಬಾರ ಕಟ್ಟಾ ಅನುಯಾಯಿ ಆಗಿದ್ದರೆ ಇವತ್ತಿನ ವಿಡಿಯೋದಲ್ಲಿ ನನಗೆ ಓಂ ಸಾಯಿರಾಮ್ ಅಂತ ಕಮೆಂಟ್ ಮಾಡಿ. ನಾವು ನಿಮ್ಮೆಲ್ಲರ ಸಲುವಾಗಿ ಬಾಬಾರಲ್ಲಿ ಪ್ರಾರ್ಥಿಸುತ್ತೇನೆ. ಸಾಯಿಬಾಬಾ ಅವರು ಭಕ್ತಿ, ಸದ್ಗುಣ ಮತ್ತು ಸಹಾನುಭೂತಿಯ ಮಹತ್ವವನ್ನು ಸಾರುವ ಹಿತವಚನಗಳನ್ನು ನೀಡಿದರು. ಅವರ ಪ್ರಚಾರ ವಚನಗಳಲ್ಲಿ ಶ್ರದ್ಧೆ ಮತ್ತು ಸಬೂರಿ, ಶ್ರದ್ಧಾ ಶ್ರದ್ಧೆ ಮತ್ತು ಧರ್ಮ ಎಂಬ ಮಾತು ಅತ್ಯಂತ ಪ್ರಸಿದ್ಧವಾಗಿದೆ. ಅವರು ಎಲ್ಲ ಧರ್ಮಗಳನ್ನು ಸಮಾನವಾಗಿ ಗೌರವಿಸಲು ಮತ್ತು ಮಾನವತೆಗೆ ಪ್ರಾಮುಖ್ಯತೆಯನ್ನು ನೀಡಲು ಪಾಠ ಕಲಿಸಿದರು. ನೀವು ಭಯಪಡುವ ಅಗತ್ಯವಿಲ್ಲ, ನಾನು ನಿಮ್ಮೊಂದಿಗಿದ್ದೇನೆ ಎಂಬ ಅವರ ವಾಕ್ಯ ಭಕ್ತರಿಗೆ ಶಾಂತಿಯ ಸಂದೇಶ ನೀಡುತ್ತದೆ. ಧರ್ಮ, ಸಮರ್ಪಣೆ ಮತ್ತು ಸತ್ಕರ್ಮಗಳ ಮೂಲಕ ದೈವೀ ನಂಬಿಕೆಯನ್ನು ಹೊಂದಲು ಹಾಗೂ ಪರೋಪಕಾರದಲ್ಲಿ ತೊಡಗಿಕೊಳ್ಳಲು ಅವರು ಕರೆ ನೀಡಿದರು. ನನ್ನೆಲ್ಲ ಸಾಯಿ ಮಕ್ಕಳಿಗೂ ಶುಭವಾಗಲಿ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ್ ಹರೇ ರಾಮ್ ರಾಮ ರಾಮ ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ ದತ್ತ.